ರಾಣಿ ಅಬ್ಬಕ್ಕ ಉತ್ಸವಕ್ಕೆ ಸರ್ಕಾರದಿಂದ ನೆರವಿಗೆ ಪ್ರಯತ್ನ, ಮಾಜಿ ಬಿಬಿಎಂಪಿ ಸದಸ್ಯ ಕೆವಿ ರಾಜೇಂದ್ರ ಕುಮಾರ್. ರಾಣಿ ಅಬ್ಬಕ್ಕ ಪ್ರತಿಷ್ಠಾನ ಜಾರ್ಜ್ ಫರ್ನಾಂಡಿಸ್ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ರಾಣಿ ಅಬ್ಬಕ್ಕ ಉತ್ಸವದ ಸಾಂಸ್ಕೃತಿಕ ವೈಭವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆ ಗೋಪಾಲಯ್ಯ ಉದ್ಘಾಟಿಸಿ ಸಮಾಜದ ವಿವಿಧ ಗಣ್ಯರಿಗೆ ರಾಣಿ ಅಬ್ಬಕ್ಕ ಪ್ರಶಸ್ತಿ ಪ್ರದಾನ ಮಾಡಿದರು. ಮಾಜಿ ಬಿಬಿಎಂಪಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್ ಮಾತನಾಡಿ, ಉಲ್ಲಾಳ ರಾಣಿ ಅಬ್ಬಕ್ಕ ಅವರ ಹೆಸರಿನಲ್ಲಿ ಈ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಬೇಕಾದರೆ ಸಾಕಷ್ಟು ಕಷ್ಟಪಟ್ಟಿದ್ದೇವೆ. ಪ್ರತಿ ವರ್ಷ ನಡೆಯುವ ರಾಣಿ ಅಬ್ಬಕ್ಕ ಉತ್ಸವಕ್ಕೆ ರಾಜ್ಯ ಸರ್ಕಾರದಿಂದ ಅಗತ್ಯ ನೆರವು, ಅನುದಾನ ನೀಡುವಂತೆ ಸದ್ಯದಲ್ಲೇ ಶಾಸಕರಾದ ಗೋಪಾಲಯ್ಯನವರ ನೇತೃತ್ವದಲ್ಲಿ ವಿಧಾನಸಭಾಧ್ಯಕ್ಷರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಲಾಗುವುದು ಎಂದರು.
ನಮ್ಮ ಈ ಥರ ನಮ್ಮ ವೀರರಾಣಿ ಅಬ್ಬಕ್ಕ ಇವ್ರ ಬಗ್ಗೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ಅದನ್ನು ಕೂಡ ನಾವು ಇವತ್ತು ಎಲ್ರಿಗೊಂದು ಅರಿವು ಮೂಡಿಸೋ ಕೆಲಸವನ್ನು ಮಾಡಿದ್ದೀವಿ. ನಿಮ್ಗಾಗಲೇ ಗೊತ್ತು, ನಮ್ಮ ಸೋಪ್ ಫ್ಯಾಕ್ಟ್ರಿ ಸರ್ಕಲಲ್ಲಿ ಒಂದು ರಾಣಿ ಅಬ್ಬಕ್ಕನ ಪ್ರತಿಮೆ ಇದೆ. ಇದು ವೀರಪ್ಪ ಮೊಯ್ಲಿ ಇರುವಾಗ ಮಾಡಿಕೊಟ್ರು. ವೀರಪ್ಪ ಮೊಯ್ಲಿ ಅವರು ಸ್ಯಾಂಕ್ಷನ್ ಮಾಡಿದರು. ಅದನ್ನು ನಮ್ಮ ಅಂದಿನ ಎಮ್ ಎಲ್ ಎ ನರೇಂದ್ರ ಬಾಬು ಅವರು ಜಾಗ ಕೊಟ್ಟರು. ಅದನ್ನು ನಾವು ಇವತ್ತು ಅದನ್ನು ಅದ್ಭುತವಾಗಿ ನಮ್ಮ ಮಾನ್ಯ ಮಾಜಿ ಸಚಿವರು ಹಾಗೂ ಶಾಸಕರು, ಎಮ್ ಎಲ್ ಎ ಅವರು ಬಹಳ ಅದ್ಭುತವಾಗಿ ನವೀಕರಣ ಮಾಡಿದ್ದಾರೆ. ಸ್ಟೇನ್ಲೆಸ್ ಸ್ಟೀಲ್ ಹಾಕಿ ಈ ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗೂ ಹಲವಾರು ಸಂಘಟನೆಗಳು, ಇದು ಒಂದೇ ಸಂಘಟನೆಗೆ ಸೀಮಿತವಲ್ಲ, ಎಲ್ಲ ಸಂಘಟನೆಗಳಲ್ಲಿ ಸೇರಿ ಪ್ರತಿ ವರ್ಷ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ದೇವೆ. ಅನಿತಾ ಮೇಡಮ್ ಕೂಡ ಒಂದು ಸಲ ಬಂದಿದ್ರು. ಅವರು ನೋಡಿಕೊಂಡು ಇಷ್ಟೊಂದು ಜನ, ಇಷ್ಟೊಂದು ಸಂಘಟನೆಗಳು ಸರಿ ನೀವು ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಆದರೆ ನಾವು ಇದನ್ನೆಲ್ಲ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಾವು ಕೂಡ ನಮ್ಮ ಒಂದು ನಾಡಿನ ಒಂದು ವೀರರಾಣಿ, ದೇಶದ ಹೆಮ್ಮೆ ಮಹಿಳೆ, ಅವ್ರಿಗೋಸ್ಕರ ಇದನ್ನು ಮಾಡಿ ಪ್ರತಿ ವರ್ಷ ಒಬ್ಬರು ಮಹಿಳೆಯನ್ನು ಗುರುತಿಸಿ ಮಹಿಳಾ ದಿನಾಚರಣೆ ದಿವಸ ಮಹಿಳೆಯನ್ನು ಗುರುತಿಸಿ ಅವ್ರಿಗೆ ಪ್ರಶಸ್ತಿ ನೀಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮಗೆ ಪ್ರೋತ್ಸಾಹಕರು ಹೇಮಲತಾ ಗೋಪಾಯ್ ಅವರು. ಅವರು ಮಾಡ್ತಾ ಇರೋ ಒಂದು ಮಹಿಳಾ ದಿನಾಚರಣೆ ನೀವು ನೋಡಬೇಕು. ಪ್ರತಿ ವರ್ಷ ಅದ್ಭುತವಾಗಿ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಈ ಒಂದು ಸಭಾಂಗಣದಲ್ಲಿ ತುಂಬ ಆರೇಳು ಸಾವಿರ ಜನ ಸೇರಿ ಒಂದು ಮಹಿಳಾ ದಿನಾಚರಣೆ ಮಾಡಿದ್ರು. ಇದು ಕೂಡ ನಮಗೆ ಸ್ಫೂರ್ತಿ ಸಿಕ್ಕಿದೆ. ಇದನ್ನೆಲ್ಲ ನಾನು ಸೇರಿಕೊಂಡು ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮಗೆ ನಿಮ್ಮೆಲ್ಲರ ಸಹಕಾರ ಬೇಕು. ವೇದಿಕೆ ಮೇಲೆ ಇವತ್ತು ಪ್ರಶಸ್ತಿ ಪುರಸ್ಕೃತರಾದ ಅನಿತಾ ಸುರೇಂದ್ರ ಕುಮಾರ್ ಇದ್ದಾರೆ, ಹಾಗೂ ನಮ್ಮ ತೇಜಸ್ವಿನಿ ಮೇಡಮ್ ಇದ್ದಾರೆ, ಹಾಗೂ ನಮ್ಮ ಫೆಲಿಕ್ಸ್ ಅವರು ಫೆಲಿಕ್ಸ್ ಅವರು ಕೂಡ ಅವರನ್ನು ಮೊದಲನೇ ಬಾರಿಗೆ ನಾವು ಕರೆದಿದ್ದು. ಅವರು ಭಾಳ ದೊಡ್ಡ ಮನುಷ್ಯರು. ಅವರು ಅದಾನಿ ಗ್ರೂಪ್ನ ಒಂದು ಕಾರ್ಮಿಕ ಅಧ್ಯಕ್ಷರಾಗಿದ್ದರು ಅವರು. ಹಾಗೂ ಜಾರ್ಜ್ ಫರ್ನಾಂಡಿಸ್ ಅವರು ತಮ್ಮವರು ಕೂಡ ಈ ಒಂದು ವೇದಿಕೆಯಲ್ಲಿ ನಮಗೆ ಭಾಳ ಸಂತೋಷ. ನೀವೆಲ್ಲ ಸೇರಿದ್ರಿ, ನಿಮ್ಮೆಲ್ಲರ ಸಹಕಾರ ನಮ್ಗೆ ಬೇಕು. ಯಾಕಂದ್ರೆ ಇವತ್ತು ನಾವು ಮಾಡೋ ಕಾರ್ಯಕ್ರಮ ನಮ್ಮ ಗೋಪ ಗೋಪಾಲ ಅವರ ಸಹಕಾರ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನಾವು ಮಾಡೋ ಇವತ್ತಿನ ಕಾರ್ಯಕ್ರಮ ಗಲ್ಫ್ ಕಂಟ್ರಿಗಳಲ್ಲಿ ಪ್ರಚಾರ ಆಗ್ತಾ ಇದೆ, ಬಾಂಬೆಯಲ್ಲಿ ಪ್ರಚಾರ ಆಗ್ತಾ ಇದೆ, ಎಲ್ಲ ಕಡೆ ಖಾದರ್ ಇದು ಗೊತ್ತಿದೆ. ಇವತ್ತೆಲ್ಲ ಸಂಘಟನೆಗಳು ಇದನ್ನು ವಿಡಿಯೋ ಮಾಡ್ತಾ ಇದ್ದಾರೆ, ಅವರವರ ಸಂಘಟನೆಗಳು ಕಳಿಸ್ತಾ ಇದ್ದಾರೆ. ಇದು ಭಾಳ ಫೇಮಸ್ ಆಗ್ತದೆ. ನಾವು ಮೊದಲನೇ ಸಲ ಮಾಡೋದಾಗಲೂ ಕೂಡ ಇದು ಭಾಳ ಒಂದು ಹಬ್ಬ ಇತ್ತು. ಆದರೆ ನಮಗೆ ಪ್ರತಿ ವರ್ಷ ಮಾಡೋದು ನಮಗೆ ಕಷ್ಟ ಆಗ್ತಾಯಿತ್ತು. ನಮಗೆ ಸ್ಫೂರ್ತಿ ಸಹಕಾರ ನೀಡಿದ್ರೆ ನಾವು ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಆದರೆ ನಮ್ಮ ಎಲ್ಲರ ಸಹಕಾರ, ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ನಮ್ಗೆ ಬೇಕು. ನಾವು ಇನ್ನೂ ಚೆನ್ನಾಗಿ ಮಾಡಿಕೊಂಡು ರಾಣಿ ಅಬ್ಬಕ್ಕನ ಈ ಒಂದು ಜಯಂತಿ ಅಥವಾ ರಾಣಿ ಅಬ್ಬಕ್ಕನ ಉತ್ಸವ ಪ್ರತಿ ಜಿಲ್ಲೆಯಲ್ಲಿ ಮಾಡುವಾಗೆ.
ಕಾರ್ಯಕ್ರಮದಲ್ಲಿ ರಾಣಿ ಅಬ್ಬಕ್ಕ ವಂಶಸ್ಥರಾದ ಅನಿತಾ ಸುರೇಂದ್ರ ಕುಮಾರ್, ಹೇಮಲತಾ ಗೋಪಾಲಯ್ಯ, ಪುತ್ತೂರು ಶಾಸಕ ಅಶೋಕ್ ರೈ, ಕಾರ್ಮಿಕ ಮುಖಂಡ ಫೆಲಿಕ್ಸ್ ಡಿಸೋಜಾ, ಮಾಜಿ ಉಪಮೇಯರ್ ಎಸ್ ಹರೀಶ್, ಅಖಿಲ ಭಾರತ ತುಳು ಒಕ್ಕೂಟದ ಮಾಜಿ ಅಧ್ಯಕ್ಷ ಧರ್ಮಪಾಲ್ ದೇವಾಂಗ, ರಾಣಿ ಚೆನ್ನಮ್ಮ ಪ್ರತಿಷ್ಠಾನ ಅಧ್ಯಕ್ಷ ಕೆ ವಿ ರಾಜೇಂದ್ರ ಕುಮಾರ್, ವೈದ್ಯರಾದ ಡಾಕ್ಟರ್ ಬಲ್ಲಾಳ್ ಮತ್ತಿತರರು ಉಪಸ್ಥಿತರಿದ್ದರು. ಸೇಮ್.